Jai Shriram, welcome back to Veena Sridhar's Kitchen. ಇವತ್ತು ಒಂದು ಬನ್ಸಿ ರವೆನಲ್ಲಿ ಖಾರ ಬಾತ್ ಮಾಡ್ತಾಯಿದ್ದೀನಿ. ಪೂರ್ತಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಇಲ್ಲ, ತುಪ್ಪ ಇಲ್ಲ, ಅಂದರೆ ಬೇರೆ ಎಣ್ಣೆ ಇಲ್ಲ. ಇದೊಂದು ಬಾಣಲೆ ಬಿಸಿಗಿಟ್ಟು ಸಾಸಿವೆ ಹಾಕಿ ಉದ್ದಿನಬೇಳೆ ಕಡಲೆಬೇಳೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಒಂದು ಸ್ವೀಟ್ ಮೆಮೊರೀಸ್ ಎಲ್ಲ ಇದೆ, ಅದನ್ನು ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಿರೋದು. ಇದಾದಮೇಲೆ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ನಮಗೆ ಈ ಉಪ್ಪಿಟ್ಟೆಲ್ಲ ಭಾಳ ಇಷ್ಟ. ನಮ್ಮ ತಾಯಿ ಸುಮಾರು ಟೈಪ್ ಉಪ್ಪಿಟ್ಟು ಮಾಡೋರು, ಏನೇನೋ ಒಂದು 20-25 ಥರ ಉಪ್ಪಿಟ್ಟು ಮಾಡೋರು. ಉಪ್ಪಿಟ್ಟು ನಮಗೆ ಬೆಳಗ್ಗೆ ತಿನ್ನೋದಕ್ಕಿಂತ, ಅರ್ಜೆಂಟಲ್ಲಿ ತಿನ್ನೋದಕ್ಕಿಂತ ಸಂಜೆ ಹೊತ್ತು ಚಳೀಲಿ ಬಿಸಿ ಬಿಸಿಯಾಗಿ ಕೈಕಾಲು ತೊಳ್ಕೊಂಡು ದೇವ್ರ ದೀಪ ಹಚ್ಚಿ ದೇವ್ರಿಗೆ ನಮಸ್ಕಾರ ಮಾಡಿ ಹಣೆ ಕುಂಕುಮ ಇಟ್ಕೊಂಡು ತಲೆ ಬಾಚ್ಕೊಂಡು ಅಮ್ಮ ಮಾಡಿಕೊಡ್ತಾ ಇದ್ದಿದ್ದು ಈ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕಿಂತ ಇನ್ನೇನು ರುಚಿ ಇದೆ ಅಲ್ವಾ. ಇದು ರವೆನ ಮುಂಚೆನೇ ಹುರಿದಿಟ್ಕೊಳ್ತಾಯಿದ್ರು ಅಮ್ಮ, ಆದ್ರೂ ಉಪ್ಪಿಟ್ಟು ಮಾಡಬೇಕಾದ್ರೆ ಹುರಿತಿದ್ರು. ಹಸಿ ಬಟಾಣಿ ಮತ್ತು ತುಂಬ ಟೊಮ್ಯಾಟೊ ಹಾಕಿದ್ರು, ಒಂಥರ ರೆಡ್ ಕಲರು, ಒಂಥರ ಇದು ಹೆಂಗಂದರೆ ಒಂಥರ ವಾಂಗಿ ಬಾತು, ಬಿಸಿಬೇಳೆ ಬಾತ್ ಥರ ಇರ್ತಾಯಿತ್ತು ಈ ಉಪ್ಪಿಟ್ಟು. ಇದಾದಮೇಲೆ ರುಚಿಗೆ ತಕ್ಕಷ್ಟು ಬಟಾಣಿ ಮತ್ತು ಟೊಮೆಟೊ ಆಗೋಷ್ಟು ಮಾತ್ರ ಉಪ್ಪು ಹಾಕ್ಬಿಟ್ಟು ಕುದಿಯೋ ನೀರು ಪಕ್ಕದಲ್ಲಿ ಇಟ್ಕೊಂಡು ಅದನ್ನು ಸುರಿದ್ಬಿಡಬೇಕು. ತುಂಬ ಬೇಗ ಆಗುತ್ತೆ ಉಪ್ಪಿಟ್ಟು, ಒಂದು 10 ನಿಮಿಷ ಅಷ್ಟೇ. ಟೊಮ್ಯಾಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹೆಚ್ಕೊಳ್ಳೋದು. ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಸ್ಕಿಪ್ ಮಾಡಿ ಪಲ್ಯದ ಪುಡಿ ವಾಂಗಿಬಾತ್ ಪೌಡ್ರ್ ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲ ನಿಮಗೆ ಏನೂ ಇಲ್ಲ ಅಂದರೆ ಚಿಲ್ಲಿ ಪೌಡ್ರ್ ಹಾಕಿ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ರೂ ಒಂದು ಚಿಟಿಕೆ ಹಾಕಿದ್ರೆ ಒಂಥರ ಪಲ್ಯದ ಪುಡಿ ವಾಸನೆ ಬರುತ್ತೆ, ವಾಂಗಿಬಾತ್ ಪೌಡ್ರ್ ವಾಸನೆ. ಇವಾಗಲೇ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿಬಿಟ್ಟು ಒಂಥರ ಮಳೆ ಬೀಳೋ ಹಾಗೆ ರವೆ ಬೀಳಬೇಕು ಉಪ್ಪಿಟ್ಟಿಗೆ ಹಾಕಬೇಕಾದ್ರೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಹೇಳೋರು. ನಾನು ರೀಸೆಂಟಾಗಿ ವಿಸ್ಕರ್ ಚಾಲ್ತಿಗೆ ಬಂದಿರೋದ್ರಿಂದ ಸ್ಪೂನ್ಗಿಂತನೂ ಫಸ್ಟ್ ರವೆ ಕೆದಕಬೇಕಾದ್ರೆ ಈ ವಿಸ್ಕರ್ ಯೂಸ್ ಮಾಡ್ತೀನಿ. ಇದು ಬ್ಯಾಚುಲರ್ಸ್ಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸುಮಾರು ಜನಕ್ಕೆ ಉಪ್ಪಿಟ್ಟೆಲ್ಲ ಗಂಟಾಗ್ಬಿಡುತ್ತೆ, ಕೆದ್ಕಕ್ಕೆ ಆಗೋದಿಲ್ಲ, ಹಾಗೆ ಹಿಂಗೆ ಅಂತೆಲ್ಲ ಒಂದೊಂದು ಚಿಕ್ಕ ಚಿಕ್ಕ ವಯಸ್ಸಿನವ್ರಿಗೆಲ್ಲ ಒಂದು ಇಶ್ಯೂಸ್ ಇರುತ್ತೆ. ಅದೆಲ್ಲ ಅದು ಈ ವಿಸ್ಕರಲ್ಲಿ ಮಾಡಿಬಿಟ್ರೆ ಫಸ್ಟ್ ರವೆ ಹಾಕಬೇಕಾದ್ರೆ ಸೊ ಆ ಪ್ರಾಬ್ಲಮ್ ಸಾಲ್ವ್ಡ್. ಈಗ ತೆಂಗಿನಕಾಯಿ ತುರಿ, ಕೆಲವರಿಗೆ ತೆಂಗಿನಕಾಯಿ ತುರಿ ತುಂಬ ಇಷ್ಟ ಇರುತ್ತೆ, ಸೊ ಕೆಲವರಿಗೆ ಬೇಡ ಅನಿಸುತ್ತೆ, ಬೇಕಾದರೆ ಸ್ಕಿಪ್ ಮಾಡಿಕೊಂಡು ಉಪ್ಪಿಟ್ಟು ಸರ್ವ್ ಮಾಡಬೇಕಾದ್ರೆ ಅದನ್ನು ಉಪ್ಪಿಟ್ಟು ಮೇಲೆ, ಅಂದರೆ ಉಪ್ಪಿಟ್ಟು ತಲೆ ಮೇಲೆ ತೆಂಗಿನಕಾಯಿ ತುರಿ ಹಾಕ್ಕೊಟ್ರು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ 1ಕ್ಕೆ 4ರಷ್ಟು ನೀರಿಟ್ಟರೆ ಚೆನ್ನಾಗಿರುತ್ತೆ. ಸರ್ವ್ ಮಾಡಬೇಕಾದ್ರೆ ನೋಡಿ ಹೀಗೆ ಬ್ಯೂಟಿಫುಲ್ಲಾಗಿ ಒಂದು ಮೊಸರು, ಒಂದು ಚಟ್ನಿ, ಇಲ್ಲ ಚಟ್ನಿ ಪುಡಿ, ತುಪ್ಪ ಹಾಕಿ ತಿಂದರೆ ಅಷ್ಟು ಚೆನ್ನ. ಈ ಉಪ್ಪಿಟ್ಟೆಲ್ಲ ಮಾಡಾದಮೇಲೆ ನಾನೊಂದು ಫಂಕ್ಷನ್, ಮೆಹಂದಿ ಫಂಕ್ಷನ್ಗೆ ಹೋಗಬೇಕಾಯ್ತು. ಮೆಹಂದಿ ಫಂಕ್ಷನ್ಗೆ ಹೋಗಿ ಅಲ್ಲಿ ಹೂವಿಳಿಯನೂ ಇತ್ತು. ನಮ್ಮ ತಾಯಿ ತುಂಬ ಜ್ಞಾಪಕಕ್ಕೆ ಬಂದರು ನಂಗೆ ಅವತ್ತು. ಹಸಿರು ಸೀರೆ ಉಟ್ಕೊಂಡು ಮತ್ತು ಗ್ರೀನ್ ಕಲರ್ ಸೆಟ್ ಹಾಕ್ಕೊಂಡು ಹೋಗಿದ್ದೆ ನಾನು. ಗ್ರೀನ್ ಕಲರ್ ಬ್ಯಾಂಗಲ್ಲು ಎಲ್ಲದುವೆ.
ನಂತರ green colour, red green and ಮುತ್ತಿಂದು ಒಂದು ಸೆಟ್ಟಿದೆ ಚಿನ್ನದ್ದೇನೆ, ಅದನ್ನು ಹಾಕ್ಕೊಳ್ಳೋಣ ಅಂದ್ಕೊಂಡ್ರೆ ಲಾಕರಲ್ಲಿ ಇಟ್ಬಿಟ್ಟಿದ್ದೆ. ಈ ಲಾಕರಲ್ಲಿ ಇಡೋದ್ರಿಂದ ಎಷ್ಟು ಪ್ರಾಬ್ಲಮ್ ನೋಡಿ, ನಮಗೆ ಬೇಕಾಗೋದ್ರಿಂದ ಏನು ಹಾಕ್ಕೊಳ್ಳೋಕ್ಕೆ ಆಗಲ್ಲ. ಹೋಗಿ ಲಾಕರಲ್ಲಿ ತರಬೇಕು, ಅದನ್ನು ಹಾಕ್ಕೋಬೇಕು, ಅದನ್ನು ನೋಡಬೇಕು ಅನ್ನೋದೊಂದು ಸೋಂಬೇರಿತನ ಯಾವಾಗಲೂ ಕಾಡ್ತಾ ಇರುತ್ತೆ ಕೆಲವೆಲ್ಲ. ಏನು ಮಾಡೋದು, ಸೇಫ್ಟಿ ಮೆಷರ್ಸ್ಗೆಲ್ಲ ನಾವು ಲಾಕರಲ್ಲಿ ಕೆಲವೆಲ್ಲ ಇಡಲೇಬೇಕಾಗತ್ತೆ. ಈಗೆಲ್ಲ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ ಎಲ್ಲ ಬಂದಿರೋದ್ರಿಂದ ಚಿನ್ನದ್ದೇ ಬೇಕು ಅಂತ ಯಾರಿಗೂ ಇಲ್ಲ. ಚಿನ್ನ ಎಲ್ಲರೂ ಇಟ್ಕೊಳ್ಳಿ ಅಂತ ನಾನು ಪ್ರಿಫರು ಮಾಡಲ್ಲ, ಅವರವ್ರ ಅನುಕೂಲ ಅಷ್ಟೇ. ಮತ್ತು ನಾನು ಚಿನ್ನದಲ್ಲಿ ಇನ್ವೆಸ್ಟ್ ಮಾಡ್ತೀನಿ ಅನ್ನೋದನ್ನು ಕೂಡ ನಂಬಲ್ಲ. ಯಾಕೆಂದರೆ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡಬೇಕಂದ್ರೆ ನೀವು ಕಾಯಿನ್ನಲ್ಲಿ ತೊಗೊಳ್ಬೇಕು, ಇಲ್ಲ ಬಿಸ್ಕೆಟ್ಸ್ ತೊಗೊಳ್ಬೇಕು. ಒಡವೆ ಮಾಡಿ ಇನ್ವೆಸ್ಟ್ ಮಾಡ್ತೀನಿ ಅನ್ನೋದು ಸುಳ್ಳು. So thank you for watching. ನಮಸ್ಕಾರ.